ನಟ ದರ್ಶನ್ ಮತ್ತೆಗೂ ಜೈಲು ಯೂನಿಫಾರ್ಮ್ನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಡೆವಿಲ್ ಸಿನಿಮಾದಲ್ಲಿ ತಾಜಾ ಪಾತ್ರ. ಜನಪ್ರಿಯ ನಟ ದರ್ಶನ್ ಕ್ರೀತುಂಗಾಯ್ಪಡಿ ಪಾ ವಿಸ್ತಾರ ಕಾಳದ ಒಂದು ವರ್ಷ ಅತ್ಯಂತ ಸಂಕಷ್ಟಮಯವಾಗಿತ್ತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬೆನ್ನೇರಿ ಜೈಲು ಪಾಲಾಗಬೇಕು ಆಯ್ತು. ವಿಚಾರಣಾಧೀನ ಖೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ನಟ ದರ್ಶನ್ ಅಲ್ಲಿಯೂ ಸಹ ವಿವಾದಕ್ಕೆ ಕಾರಣವಾದರು. ಆ ಬಿಳಿಕತಲ್ಲು ಬಳ್ಳಾರಿ ಜೈಲಿಗೆ ಸ್ಥಳಾಂತರಗೊಂಡರು. ಅಲ್ಲಿಯೇ ಅವರು ನ್ಯಾಯಾಲಯದ ಮುಂದೆ ಕಕ್ಕೀರಿದ್ದರು. ಆ ಬಿಳಿಕತಲ್ಲು ಬಳ್ಳಾರಿ ಜೈಲಿಗೆ ಸ್ಥಳಾಂತರಗೊಂಡರು. ಆ ಕನ್ಯಾ ಕಠಿಣವಾದ ಶಿಸ್ತನದ್ದಿ ಆ ಕ್ಯಾರೆಕ್ಟರ್ ಅನ್ನು ಸ್ಟೆನ್ಸಿರುತ್ತಾರೆ ಅಂತ ಹೇಳ್ತಾರು. ಇದು ಒಂದು ಗಂಭೀರವಾದ ಸಂಬಂಧ. ಆ ಚಿತ್ರತಿನ ನಾಗಸ್ವಿ ಆ ಪಾದ್ರೆ ಪಾತ್ರ ಬಂದ ಪಟ್ಕನ ದೂರ್ದಶಮ ಇತ್ಯಾದಿಗಳಿಗಾಗಿ ಇವತ್ನ ಸಮವಸ್ತ್ರವನ್ನು ಪಾಲುನ ಮಾಡಿದ್ದರು. ಕೇರಳ ಕೊಟ್ಟಯೂರು ದರ್ಶನ ಮ್ಯಾಲೆ ಆತ್ಸ್ಕವಸ್ತೆ ಚಾದ್ನಿ ತೆವನ್ಯು.